ಎಲ್ಲರಿಗೂ ನಮಸ್ಕಾರ. ನಿರಂಜನ ಅವರ ಮೃತ್ಯುಂಜಯ ಕಥೆಯನ್ನು ಮತ್ತೆ ಮುಂದುವರಿಸೋಣ. ನೀಲನದಿಯಲ್ಲಿ ಅಬ್ಬಟುವರೆಗೂ ಯಾತ್ರೆ ಮಾಡಿಕೊಂಡು ಮೆನೆಪ್ಟ ಮತ್ತು ಉಳಿದ ನಲವತ್ತು ಜನ ಹೋಗ್ತಾ ಇರ್ತಾರೆ. ಅಲ್ಲಿ ವಿನಿಮಯ ಪದ್ಧತಿಯಿಂದ, ಅಂದರೆ ಅವ್ರ ಹತ್ರ ಇದ್ದ ಸಾಮಾನುಗಳನ್ನು ಬೇರೆಯವ್ರಿಗೆ ಕೊಟ್ಟು ಅವ್ರಿಗೆ ಬೇಕಿದ್ದ ವಸ್ತುಗಳನ್ನು ಕೊಂಡ್ಕೊಳ್ಳೋದು, ಈ ಥರದ ವಿನಿಮಯ ವ್ಯಾಪಾರ ಇರುತ್ತೆ. ಆ ಥರ ಇವನು ಒಂದು ಸುರುಳಿಯನ್ನು ತಗೊಳ್ತಾನೆ, ಅದು ಲಿಪಿ ಸುರುಳಿ ಅಂತ ಹೇಳ್ಬಿಟ್ಟು. ಆನಂತರ ಎಲ್ಲರೂ ಒಂದು ಕಡೆ ಸೇರ್ತಾರೆ ಯಾತ್ರಿಕರೆಲ್ಲರೂ. ಅವರವರು ಏನೇನು ತಗೊಂಡ್ರು ಅದ್ರ ಬಗ್ಗೆ ಎಲ್ಲ ಮಾತಾಡ್ತಾರೆ. ನೆಫೀಸ್, ನೀ ಏನು ತಗೊಂಡೆ? ಮೆನಪ್ಟಣ್ಣ, ನೀನೇನು ವ್ಯಾಪಾರ ಮಾಡಿದೆ ಅಂತ ಎಲ್ಲ ಇವರನ್ನು ಕೇಳ್ತಾರೆ. ಈಗ ಇವರು ಸರ್ದಿ ಆಗತ್ತೆ. ಒಂದನ್ನು ಬಿಟ್ಟು ಉಳಿದದ್ದೆಲ್ಲದ್ರ ಬಗ್ಗೆನೂ ಇವ್ರು ಹೇಳ್ತಾರೆ, ಎಲ್ಲವನ್ನು ತೋರಿಸ್ತಾರೆ. ಆದರೆ ನೋಡ್ತಾ ಇದ್ದವ್ರಿಗೆ ಇನ್ನೊಂದು ಆಶ್ಚರ್ಯ, ಅಲ್ಲೇನೋ ಸುರುಳಿ ಇದೆಯಲ್ಲ ಅದೇನು ಅಂತ ಕೇಳ್ತಾರೆ. ಆಗ ನೆಫಿಸ್ ಉತ್ತರ ಕೊಡ್ತಾಳೆ, ಅದು ಲಿಪಿ ಸುರುಳಿ, ಮಗ ಹೆತ್ತ ತಾಯಿನ ಮರಿಬಾರ್ದು ಅಂತ ಅದ್ರಲ್ಲಿ ಬರೆದಿದೆ ಅಂತ ಹೇಳ್ತಾಳೆ. ಓ ಹೌದಾ, ಸುರುಳಿ ಬಿಚ್ಚು ನೋಡೋಣ ಅಂತ ಸುತ್ತ ಇದ್ದವ್ರು ಹೇಳ್ತಾರೆ. ಇವರೆಲ್ಲರ ಆಸಕ್ತಿ ಕೊಂಡು ರಾಮರಿಪ್ಟಾಗೂ ಕೂಡ ಆಶ್ಚರ್ಯ ಆಗುತ್ತೆ. ತಾಯಿಗೆ ಹೆಮ್ಮೆ ಅನ್ಸುತ್ತೆ. ತಂದೆ ಮುಗುಳ್ನಗ್ತಾ ನಿಂತಿರ್ತಾನೆ. ಕೂತ್ಕೊಂಡಿದ್ದ ನೆಫಿಸು ಸುರುಳಿ ಬಿಚ್ಚಿ ತೊಡೆ ಮೇಲೆ ಹರಡ್ಕೊಂಡು ತನಗೆ ಅರ್ಥವಾಗದ ಚಿತ್ತಾರದ ಅಕ್ಷರಗಳನ್ನ ನೋಡಿ ಹೇಳ್ತಾಳೆ, ನೋಡಿ ಇದಕ್ಕೆ ಅಂತ ಒಂದು ಬಾತ್ಕೋಳಿ, ಕುಸುರಿ ಕೆಲಸದ ಒಂದು ಚೀಲ, ಒಂದು ರೊಟ್ಟಿ ಇಷ್ಟು ಕೊಟ್ಟೆ ಅಂತ ಹೇಳಿದಾಗ, ಓ ಭಾರಿ ಬೆಲೆ ಬಾಳೋದಿದು, ತುಂಬ ಮೌಲ್ಯ ಕೊಟ್ಟಿದ್ದೀರಾ ಅಂತ ಎಲ್ಲರೂ ಆಶ್ಚರ್ಯಚಕಿತರಾಗ್ತಾರೆ. ಊರಿನಲ್ಲಿ ಲಿಪಿಕಾರನಿಗೆ ತೋರಿಸಿ ಓದಿಸ್ಬೇಕು, ಆಮೇಲೆ ನಮ್ಮ ರಾಮೇರಿ ಕೂಡ ಓದೋದು ಕಲ್ತ್ಕೋತಾನೆ ಅಂತ ನೆಫೀಸ್ ಹೇಳ್ತಾಳೆ. ಒಂದೆರಡು ಕ್ಷಣ ಅಲ್ಲಿ ಮೌನ ಆವರಿಸುತ್ತೆ. ಏಕೆಂದರೆ ಅದು ಒಂದು ಅಸಾಧಾರಣವಾದ ಘಟನೆ. ಏಕೆಂದರೆ ಆ ದುಡಿಯೋ ಕುಟುಂಬಗಳು ಯಾವತ್ತು ಯಾವ ತಲೆಮಾರಲ್ಲೂ ಕೂಡ ಲಿಪಿ ಸುರುಳಿಯನ್ನು ನೋಡು ಇರೋದಿಲ್ಲ, ಮುಟ್ಟು ಇರೋದಿಲ್ಲ. ಆ ಜನರಲ್ಲಿ ಹೆಚ್ಚು ವಯಸ್ಸಾದವನೊಬ್ಬ ಇರ್ತಾನೆ. ಅವನು ಹೇಳ್ತಾನೆ, ಇದರಿಂದ ನಮಗೆಲ್ಲ ತುಂಬ ಸಂತೋಷ ಮೆನಪ್ಟ ಅಂತ. ಆಗ ಅಲ್ಲಿ ಒಂದು ಎಳೆ ಮಗುವನ್ನು ಎದೆಗೌಚ್ಕೊಂಡಿದ್ದಂತಹ ಇವ್ರ ಜೊತೆಗೆ ಬಂದಿದ್ದ ಅಹೂರ ಅನ್ನೋ ಹೆಣ್ಮಗಳು ಹೇಳ್ತಾಳೆ, ಮೆನೆಪಟಣ್ಣ, ನನ್ನ ಭಾವ ಒಂದು ಚೀಲ ತುಂಬ ಕಿವವ ತಂದಿದ್ದಾನೆ, ಒಂದು ಚೀಲ ನೀರು ಇದೆ, ಎಲ್ಲರೂ ಬುತ್ತಿ ಹಂಚ್ಕೊಳ್ಳೋಣವಾ ಅಂತಾಳೆ. ಕಿವವ ಅನ್ನೋದು ಅದು ಕೂಡ ಅವರ ಒಂದು ತಿಂತಕ್ಕಂಥ ಒಂದು ವಸ್ತು, ಅದು ಅದಿದೆ, ಎಲ್ಲರೂ ಹಂಚ್ಕೊಳ್ಳೋಣ ಅಂತ ಅಹೂರ ಹೇಳ್ತಾಳೆ. ಆಯಿತು, ಎಲ್ಲ ಹಂಚ್ಕೊಳ್ಳೋಣ ಅಂತ ನಾಲ್ಕಾರು ಜನ ಧ್ವನಿಗೂಡಿಸ್ತಾರೆ. ಮುಗುಳ್ನಗೆ ಬೀರ್ತಾ ಮೆನಪ್ಟ ಹೇಳ್ತಾನೆ, ಹಾಗೆ ಆಗಲಿ, ಎಲ್ಲರ ಬುತ್ತಿಗಳನ್ನು ಒಂದು ಕಡೆ ಸೇರಿಸೋಣ, ರಾತ್ರಿಗೆ ಒಂದು ತುತ್ತು, ನಾಳೆ ಮಧ್ಯಾಹ್ನಕ್ಕೊಂದಿಷ್ಟು ತೆಗೆದಿಟ್ಟು ಉಳಿದದ್ದನ್ನ ಈಗ ಊಟ ಮಾಡೋಣ ಅಂತ ಹೇಳ್ತಾನೆ. ಇದೆಲ್ಲ ಏರ್ಪಾಟು ಆಗೋಷ್ಟರಲ್ಲಿ ಅಲ್ಲಿಗೆ ಒಬ್ಬ ಹುಡುಗ ಒಬ್ಬ ಕುರುಡ ಗಾಯಕನನ್ನ ಕೈ ಹಿಡ್ಕೊಂಡು ಕರ್ಕೊಂಡು ಬರ್ತಾನೆ. ಅವನು ಹೇಳ್ತಾನೆ, ಓ ಭಕ್ತ್ರೆ, ನಮ್ಮ ತಾತ ಸೃಷ್ಟಿ ಕಥೆಯನ್ನು ಹಾಡ್ತಾರೆ, ಒಸೈರಿಸ್ ದೇವತೆಯ ಉತ್ಸವದ ದಿವಸ ಅದನ್ನು ಕೇಳಿದವ್ರಿಗೆ ಪುಣ್ಯ ಬರುತ್ತೆ ಅಂತ ಹೇಳ್ತಾನೆ. ಆಗ್ಲಿ ಆಗ್ಲಿ, ಶ್ರೀಮಂತರ ಭೋಜನಕ್ಕೂ ಹಾಡು ಹೇಳ್ತಾರಂತೆ, ಹಾಗೆ ನಮ್ಮಂಥ ಬಡವರ ಊಟಕ್ಕೂ ಕೂಡ ಹಾಡು ಯಾಕಾಗಬಾರ್ದು, ಬನ್ನಿ ಹಾಡಿ ಅಂತಾನೆ. ಹತ್ತಿರದ ಚೂರು ನೆರಳಿದ್ದ ಕಡೆಗೆ ಆ ಮುದುಕನನ್ನ ಕರ್ಕೊಂಡು ಹೋಗ್ತಾ ಆ ಹುಡುಗ ಹೇಳ್ತಾನೆ, ತಾತ ಇವರೆಲ್ಲ ಬಹಳ ಒಳ್ಳೆಯವರು ಅಂತ ಹೇಳಿದಾಗ ನೆಫಿಸ್ ಹೇಳ್ತಾಳೆ, ನಮ್ಮ ಜೊತೆ ನೀವು ಊಟ ಮಾಡಿ ಹಾಡಬಹುದಲ್ವಾ ತಾತ ಅಂದಾಗ, ಏ ಚೇಚೆ, ನೀವು ಉಣ್ತಾ ನನ್ನ ಹಾಡು ಕೇಳಬೇಕು, ನಾನು ನನ್ನ ಮೊಮ್ಮಗ ಆಮೇಲೆ ಊಟ ಮಾಡ್ತೀವಿ ಅಂತ ಹೇಳ್ತಾನೆ ಆ ಮುದುಕ. ಜರ್ಜರಿತ ದೇಹದಿಂದ ತುಂಬ ಇಂಪಾಗಿ ಆ ಧ್ವನಿ ಹೊರಟಿರುತ್ತೆ, ಆದರೆ ದೃಢವಾಗಿರುತ್ತೆ. ಯಾತ್ರಿಕರು ಇವರು ತಂದಂತಹ ಕಿವವನ್ನು ಕುಡಿತಾರೆ. ಸಾರಿ, ಕಿವವ ಅನ್ನೋದು ಒಂದು ಕುಡಿತಕ್ಕಂತಹ ಒಂದು ಗಂಜಿ ಥರದ ಒಂದು ವಸ್ತು ಅದು. ಆಗ ಒಬ್ಬ ಹೇಳ್ತಾನೆ, ಊಟ ಆಮೇಲೆ ಮಾಡುವಂತೆ, ಈಗ ಒಂದಿಷ್ಟು ಕಿವವ ಕುಡಿ, ಗಂಟಲ್ಗೆ ಒಳ್ಳೇದು ಅಂತ ಹೇಳಿದಾಗ ಆ ಮುದುಕ ನಗ್ತಾನೆ, ಆಗ್ಲಿ ಅಂತ ಹೇಳ್ತಾನೆ. ತಾನು ತಂದಿದ್ದ ಏಕನಾದವನ್ನು ಮೀಟಲಿಕ್ಕೆ ಶುರು ಮಾಡ್ತಾನೆ. ಅವನ ಕಂಠಶ್ರೀಗೆ ಮತ್ತಷ್ಟು ಮೆರುಗು ಕೊಡುತ್ತೆ ಅವರು ಕುಡಿದಂತಹ ಆ ಪಾನೀಯ. ಸೃಷ್ಟಿಯ ಕಥೆಯನ್ನು ಕೇಳೋ ಆಸೆಯಿಂದ ಯಾತ್ರಿಕರೆಲ್ಲರೂ ಸದ್ದು ಮಾಡದೆ ಊಟ ಮಾಡ್ತಾರೆ. ಗಾಯಕ ಹಾಡಲಿಕ್ಕೆ ಶುರು ಮಾಡ್ತಾನೆ. ಕೇಳಿ, ನಾನು ಸೃಷ್ಟಿ ಕಥೆಯನ್ನು ಹೇಳ್ತಾ ಇದ್ದೀನಿ, ಈ ಲೋಕದ ಆದಿ ಅನಾದಿಯ ಕಥೆಯನ್ನು ಹೇಳ್ತೀನಿ ಅಂತ. ಅಂದರೆ ಇವನೆಲ್ಲೋ ಬಹುಶಃ ಲೋಕ ಹುಟ್ಟಿದ್ದನ್ನು ಎಲ್ಲೋ ಕಂಡಿದ್ನೇನೋ ಅನ್ನೋ ಅಷ್ಟು ಖಚಿತವಾಗಿ ಆತ ಹಾಡ್ತಾ ಇರ್ತಾನೆ. ಆತ ಹೇಳ್ತಾ ಇರ್ತಾನೆ, ಆರಂಭದಲ್ಲಿದ್ದಿದ್ದು ಬರೀ ಕತ್ತಲು, ಆ ಕತ್ತಲಲ್ಲಿ ಎಲ್ಲೆಲ್ಲೂ ನೀರಿತ್ತು, ಅದ್ರ ಮೇಲೆ ಒಂದು ಮೊಟ್ಟೆ ತೇಲ್ತಾ ಇತ್ತು. ಅದು ಮೊಟ್ಟೆನೋ ಕಮಲದ ಮೊಗ್ಗೋ ಗೊತ್ತಿಲ್ಲ. ಮೊಟ್ಟೆ ಆದರೆ ಮೊಟ್ಟೆ ಒಡೆದು ಅದರೊಳಗಡೆಯಿಂದ ಸೂರ್ಯ ಹುಟ್ಟು ಬಂದ, ಅಥವಾ ಕಮಲದ ಮೊಗ್ಗಾದರೆ ಮೊಗ್ಗು ಅರಳಿ ಅದರೊಳಗಡೆಯಿಂದ ಉಜ್ವಲ ಪ್ರಭೆಯ ನಮ್ಮ ರಾ ಅಥವಾ ಸೂರ್ಯ ಹುಟ್ಟಿ ಬಂದ. ಅವನ ರಶ್ಮಿಗಳ ಸ್ಪರ್ಶದಿಂದ ಜಲರಾಶಿ ಹೊನ್ನಿನ ಬಣ್ಣ ತಳೀತು. ಆ ನಂತರ ಆ ರಾ ಆಕಾಶದಲ್ಲಿ ಪೂರ್ವದಿಂದ ಪಶ್ಚಿಮಕ್ಕೆ ಚಲಿಸ್ತಾ ಎಲ್ಲವೂ ಸ್ತಬ್ಧ ಆಯಿತು, ಯಾವ ಸ್ವಾರಸ್ಯನೂ ಇರಲಿಲ್ಲ. ಆಗ ನಮ್ಮ ಈ ರಾ ಅಂದರೆ ಸೂರ್ಯ ಶ್ ಅಂದ. ತಕ್ಷಣ ಗಾಳಿ ಬೀಸ್ತು, ನೀರಲ್ಲಿ ಅಲೆಗಳೆದ್ವು, ಜಲಧಿ ಮೊರೆಯಿತು, ಬೋರ್ಗರೆತು. ಆಮೇಲೆ ಟೆಫ್ನುಟ್ ಅಂದ. ಆಗ ಮಳೆ ಸೋನೆಗಳು ಜಿನುಗಿದ್ವು. ಗೆಬ್ ಅಂದ. ಭೂಮಿ ನೀರಿಂದ ಮೇಲಕ್ಕೆ ಎದ್ದು ಬಂತು. ನುಟ್ ಅಂದ. ಆಗ ನುಟ್ ದೇವತೆ ಒಂದು ದಿಗಂತದ ಮೇಲೆ ಪಾದಗಳನ್ನು ಇರಿಸಿ ಇನ್ನೊಂದು ದಿಗಂತದ ಮೇಲೆ ತನ್ನ ಅಂಗೈಯನ್ನು ಊರಿ ಆಕಾಶದಲ್ಲಿ ಕಮಾನಾದಳು, ಕಾಮನ ಬಿಲ್ಲಾದ್ಲು.
ಆ ನಂತರ ರಾ ಹಾಪಿ ಅಂದ. ಆಗ ಭೂಮಿ ಮೇಲೆ ನೀಲ ನದಿ ಹರಿತು. ಗಂಡು ಹೆಣ್ಣು ಅಂದ. ಆಗ ನೆಲದ ಮೇಲೆ ಎಲ್ಲ ಕಡೆನೂ ಸ್ತ್ರೀ ಪುರುಷರು ಕಾಣಿಸ್ಕೊಂಡ್ರು. ರಾ ಎಲ್ಲ ಕಡೆಗೂ ನೋಡ್ದ. ಅವನ ಕಣ್ಣಿನಿಂದ ಪ್ರಾಣಿ ಪಕ್ಷಿಗಳು ಬಗೆ ಬಗೆಯ ಸಸ್ಯಗಳು ಕೂಡ ಹುಟ್ಕೊಂಡ್ವು. ಇದಾದ ನಂತರ ಈ ರಾ ಸ್ವತಃ ಮಾನವನ ರೂಪ ತಳ್ಕೊಂಡ, ಭೂಮಿಗೆ ಬಂದ, ಭೂಮಿಗೆ ಒಡೆಯ ಆದ, ಪೆರೋ ಅನ್ನಿಸ್ಕೊಂಡ. ಲೋಕದ ಪ್ರಥಮ ಪೆರೋನೇ ನಮ್ಮ ರಾ ಅಥವಾ ನಮ್ಮ ಸೂರ್ಯ. ಅವನು ಸಹಸ್ರಾರು ವರ್ಷ ಆಳ್ದ. ಅದು ಸುಖ ಸಮೃದ್ಧಿಯ ರಾಜ್ಯಭಾರ ಆಗಿತ್ತು. ಅವನಿಗೆ ವಯಸ್ಸಾಗ್ತಾ ಬಂದ ಹಾಗೆ ದುಷ್ಟಶಕ್ತಿಯ ಚೀತ್ಕಾರ ಅಲ್ಲಲ್ಲಿ ಕೇಳ್ಸಕ್ ಬಂತು. ಜನರಲ್ಲಿ ಕೆಲವರಿಗೆ ದುರ್ಬುದ್ಧಿ ಹುಟ್ಟಿತು. ಅವರು ಈ ನಮ್ಮ ರಾನನ್ನ ಜರದ್ರು. ಆ ಜನರನ್ನ ರಾ ನಿಗ್ರಹ ಮಾಡ್ದ. ಆದರೆ ತೀರಾ ಮುದುಕ ಆಗ್ತಾ ಆಗ್ತಾ ತನ್ನ ಹಿರಿಯ ಮಗ ಒಸೈರಿಸ್ಗೆ ಅಧಿಕಾರ ಬಿಟ್ಟುಕೊಟ್ಟು ಆಕಾಶಕ್ಕೆ ಅಡ್ಡವಾಗಿ ಹಗಲಿನ ಪಯಣ ಕೈಗೊಳ್ತಾರ ಕಾಲ ಕಳೆದ. ಹೀಗೆ ನಮ್ಮ ಪ್ರಥಮ ಪೆರೋ ಹಿರಿಯ ದೇವರಾದ. ಆ ನಂತರ ಬಂದ ಅವನ ಮಗ ಒಸೈರಿಸ್. ತನ್ನ ಆಳ್ವಿಕೆಯ ಬಳಿಕ ಅವನು ಕೆಳಲೋಕದ ಅಧಿಪತಿ ಆದ. ಸತ್ತವ್ರಿಗೆ ಸ್ಥಾನ ನೀಡ್ತಕ್ಕಂತಹ ನ್ಯಾಯಮೂರ್ತಿ ಆದ. ಈ ಥರ ಆ ಕುರುಡು ಮುದುಕ ಸೃಷ್ಟಿಯ ಕಥೆಯನ್ನು ಹಾಡ್ತಾ ಇರ್ತಾನೆ. ಊಟ ಮುಗಿತಾ ಬಂದಿರುತ್ತೆ. ಆ ನಂತರ ಕತೆಗೆ ಮಂಗಳ ಹಾಡ್ತಾನವನು. ರಾ ನಮೋ, ಬೆಳಕೇ ನಮೋ, ಭುವಿಯ ಜನಕ ನಮೋ, ಒಸರಿಸ್ ದೇವ ನಮೋ, ಪರಲೋಕದ ಒಡೆಯ ನಮೋ, ಈ ಭಕ್ತರ ನೀನ್ ಸಲಹು, ಹಾಡುವ ಈ ದಾಸನ ಸಲಹು. ಈ ಥರ ಅವನು ಹಾಡನ್ನು ಹಾಡ್ತಾ ಹೋಗ್ತಾನೆ. ಕಟ್ಟೆ ಬಿರಿದ ಹಾಗೆ ಎಲ್ಲರೂ ಮಾತಾಡ್ಕೊಳ್ತಾರೆ. ಮತ್ತೆ ಕಿವವ ಕುಡಿಲಿಕ್ಕೆ ಶುರು ಮಾಡ್ತಾರೆ. ಗಾಯಕನಿಗೂ ಮತ್ತು ಅವನ ಜೊತೆಗಿದ್ದ ಆ ಹುಡುಗನಿಗೂ ಹೊಟ್ಟೆ ತುಂಬ ಊಟವನ್ನು ಕೊಡ್ತಾರೆ. ಒಬ್ಬನೇ ಒಬ್ಬನಲ್ಲಿ ಒಂದು ನಡುವಸ್ತ್ರ ಉಳಿದಿರುತ್ತೆ, ಅದನ್ನೇನೆ ಆ ಕುರುಡ ಗಾಯಕನಿಗೆ ಉಡುಗೊರೆಯಾಗಿ ಕೊಡ್ತಾರೆ. ಇನ್ನು ಅವರು ಹೋಗ್ತಾರೆ. ಆ ಕಡೆ ಹೋಗುವಷ್ಟರಲ್ಲಿ ಮೆನೆಪ್ಟಾನ ಮನಸ್ಸಿನಲ್ಲಿ ಈ ಹಾಡಿನ ಸಾಲುಗಳು ಮತ್ತೆ ಮತ್ತೆ ಮೀಟುತ್ತವೆ. ಸೂರ್ಯದೇವ ಶ್ ಅನ್ನಂತೆ ಗಾಳಿ ಬೀಸ್ತಂತೆ. ಎಷ್ಟು ಸುಂದರ ಕಲ್ಪನೆ ಅಲ್ವಾ? ನಿಜವಾಗ್ಲೂ ಭೂಮಿ ಸೃಷ್ಟಿ ಈ ರೀತಿನೇ ಆಯ್ತಾ? ಯಾರಿಗೆ ಗೊತ್ತು? ಹಾಗಿರಬಹುದೇನೋ, ಅದೊಂದು ಹಳೆ ನಂಬಿಕೆ, ನಿಜ ಇದ್ರೂ ಇರಬಹುದು ಅಂತ ಮೆನೆಪ್ಟ ಅಂದ್ಕೊಳ್ತಾನೆ. ಜೊತೆಗೆ ಮೆನೆಪ್ಟ ಇನ್ನೂ ಒಂದು ಬಗೆ ಕೇಳಿರ್ತಾನೆ. ಅದೇನು ಅಂದರೆ, ಈ ಲೋಕದಲ್ಲಿ ಸರ್ವಸ್ವವನ್ನು ಸೃಷ್ಟಿ ಮಾಡಿದವನು ಕುಶಲಕರ್ಮಿಗಳ ದೇವರಾದ ಪಟ ಅನ್ನೋನು. ರಾಜಧಾನಿ ಮೆಂಫಿಸ್ನ ಮಹಾದೇಗುಲ ಅವಂದು. ಯಾವುದು ಸತ್ಯ, ಅದೋ ಇದೋ? ರಾನವಾಸ ಆಕಾಶದಲ್ಲಿ, ಅಂದರೆ ಸೂರ್ಯನ ವಾಸ ಆಕಾಶದಲ್ಲಿ. ಪಟ ಅನ್ನೋನು ಅವನೇ ದೊಡ್ಡವನಿರ್ಬಹುದಾ ಅಂತ ಯೋಚನೆ ಮಾಡ್ತಾ ಇರ್ತಾನೆ. ಆಗ ಅವನ ಹೆಂಡತಿ ನೆಫಿಸ್ ಕೇಳ್ತಾಳೆ, ಏನು ಯೋಚನೆ ಮಾಡ್ತಾ ಇದೀಯಾ ಅಂತ ಕೇಳಿದಾಗ, ದೇವರ ವಿಷಯ ಅಂತ ಮೆನೆಪ್ಟ ಹೇಳ್ತಾನೆ. ಗುಡ್ಡ ಹತ್ತಬೇಕು, ಹೋಗೋಣವಾ ಅಂತ ಅಂದಾಗ ಅಲ್ಲೇ ಇದ್ದ ಆ ಅಂಧಗಾಯಕ ಹೇಳ್ತಾನೆ, ಹ್ಞೂ ಹೊರಡ್ಬಹುದು, ಸ್ವಲ್ಪ ಮುಂಚೆನೇ ಹೋಗಿ ದೇವರ ಗೋರಿ ಹತ್ರ ದಿಬ್ಬದ ಮೇಲೆ ಜಾಗ ಹಿಡ್ಕೊಳ್ಳಿ, ಆಗ ಅಲ್ಲಿಂದ ಎಲ್ಲ ಚೆನ್ನಾಗಿ ಕಾಣುತ್ತೆ ಅಂತ ಇವ್ರಿಗೆ ಸಲಹೆ ಕೊಡ್ತಾನೆ. ಸರಿ ಎಲ್ಲರೂ ಹೇಳಿ ಹಾಗಾದ್ರೆ ಅಂತ ಮೆನೆಪ್ಟ ಹೇಳ್ತಾನೆ. ಕಿವವ ತುಂಬಿದ್ದ ತೊಗಲಿನ ಚೀಲ ಮುಕ್ಕಾಲು ಪಾಲ ಖಾಲಿಯಾಗಿರುತ್ತೆ. ನೀರಿನ ಚೀಲದಲ್ಲಿ ಮಾತ್ರ ಇನ್ನೊಂದು ಅರ್ಧದಷ್ಟಿರುತ್ತೆ. ಹೊರಕ್ಕೆ ಇದ್ದಿದ್ದು ಎಲ್ಲರದು ಸೇರಿಸಿ ಒಂದೇ ಬುತ್ತಿ ಗಂಟು, ಉಳಿದದ್ದೆಲ್ಲ ಅವ್ರವ್ರು ಕೊಂಡ್ಕೊಂಡಿದ್ದ ವಸ್ತುಗಳ ಪುಟ್ಟ ಪುಟ್ಟ ಗಂಟುಗಳು. ಸರಿ, ಯಾತ್ರಿಕರೆಲ್ಲ ಹೇಳ್ತಾರೆ, ಎದ್ದು ನಡೀತಾರೆ. ಅವರಲ್ಲಿ ಒಬ್ಬ ಆ ಗಾಯಕನನ್ನು ಅನುಸರಿಸ್ತಾ ಅವನು ಹೇಳ್ದಾಗೆ ಹಾಡು ಹೇಳಕ್ ಹೋಗ್ತಾನೆ. ಯೋ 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 ಒಸರಿಸ ದೇವ ನಮೋ, ಪರಲೋಕದ ಒಡೆಯ ನಮೋ, ಈ ಥರ ಹಾಡ್ಕೊಂತ ಎಲ್ಲರೂ ಮುಂದೆ ಮುಂದೆ ಹೆಜ್ಜೆ ಹಾಕ್ತಾರೆ. ಇನ್ನು ಆ ದಿಬ್ಬದ ಮಗ್ಗುಲಲ್ಲಿ ಜನರ ಗುಂಪು ಸೇರ್ಕೊಂಡಿರುತ್ತೆ. ನಾಮಫಲಕಗಳನ್ನು ಬರೆಸ್ತಾ ಇರ್ತಾರೆ ಕೆಲವರು, ಇನ್ನು ಕೆಲವರು ಅದನ್ನು ನೋಡ್ತಾ ಇರ್ತಾರೆ. ಒಬ್ಬ ಲಿಪಿಕಾರ ಗಿರಾಕಿಗಳ ಹೆಸರುಗಳನ್ನು ಕೂಡ ಬರ್ಕೊಡ್ತಾ ಇರ್ತಾನೆ. ಇಬ್ಬರು ಮೂವರು ಯುವಕ ಶಿಲ್ಪಿಗಳು ಎರಡು ಗೇಣುದ್ದ ಅಗಲದ ಒಂದು ಮೊಳ ಎತ್ತರದ ಶಿಲಾಫಲಕಗಳ ಮೇಲೆ ಆ ಅಕ್ಷರಗಳನ್ನ ಕೊರಿತಾ ಇರ್ತಾರೆ. ಆ ಫಲಕಗಳನ್ನ ಒಸೈರಿಸ್ನ ಗೋರಿ ಹತ್ರ ನೆಡೋದ್ರಿಂದ ಏನ್ ಲಾಭ ಆಗತ್ತೆ ಅಂತ ಈ ಲಿಪಿಕಾರ ಪದೇ ಪದೇ ಅಲ್ಲಿ ಬಂದವ್ರಿಗೆಲ್ಲರಿಗೂ ಹೇಳ್ತಾ ಇರ್ತಾನೆ. ಅದೇನು ಅಂದ್ರೆ, ಗೋರಿ ಕಟ್ಟೋ ಹಕ್ಕು ಮೊದಲು ಪೆರೋಗೆ ಮಾತ್ರ ಇತ್ತು, ಅವ್ರಿಗೆ ಸಾವಿಲ್ಲ. ಏಕೆಂದ್ರೆ ಒಸೈರಿಸ್ನ ಕೃಪೆಯಿಂದ ಪೆರೋಗೆ ಪುನರುತ್ಥಾನ ಸಾಧ್ಯ. ಅವರು ಮೂರು ಸಾವಿರ ವರ್ಷ ಆದರೂ ಬಾಳ್ತಾರೆ. ಆಮೇಲೆ ಅಮಾತ್ಯರಿಗೂ ಕೂಡ ಗೋರಿ ನಿರ್ಮಾಣಕ್ಕೆ ಅನುಮಾನ ಅನುಮತಿ ಸಿಕ್ತು. ಆ ನಂತರ ಭೂಮಾಲೀಕ ಪ್ರಭುಗಳಿಗೂ ಕೂಡ ಗೋರಿ ಕಟ್ಟಬಹುದು ಅಂತ ಆಯಿತು. ಇನ್ನು ನೀವೆಲ್ಲ ಭೂಮಾಲೀಕರು ಅಲ್ಲ, ಏನ್ ಮಾಡ್ತೀರಾ? ಇಲ್ಲಿನ ಕತೆ ಮುಗಿದ್ಮೇಲೆ ಸುಖ ಜೀವನ ಬೇಕು ಅಂದ್ರೆ ಪರಲೋಕದಲ್ಲಿ ಒಸೈರಿಸ್ನ ರಾಜ್ಯಕ್ಕೆ ಪ್ರವೇಶ ಸಿಕ್ಕಬೇಕು. ಆ ನ್ಯಾಯಮೂರ್ತಿ ನಿಮ್ಮ ಮೇಲೆ ದಯೆ ತೋರಿಸ್ಬೇಕು. ಆ ದೇವನ ಗೋರಿ ಹತ್ರ ನಿಮ್ಮ ನಾಮಫಲಕವನ್ನ ನೆಟ್ರೆ ಅದು ಆತನ ಕಣ್ಣಿಗೆ ಬೀಳುತ್ತೆ, ನಿಮ್ಮ ಹೆಸರು ಅವನ ನೆನಪಲ್ಲಿ ಇರುತ್ತೆ. ಈಗ ಗೊತ್ತಾಯ್ತಾ ಗೋರಿ ಹತ್ರ ಯಾಕೆ ಈ ನಾಮಫಲಕವನ್ನ ನೆಡಬೇಕು ಅಂತ? ಸರಿ, ಈಗ ಹೇಳಿ, ಯಾರ ಹೆಸರು ಇಲ್ಲಿ ಬರ್ಕೊಡ್ಬೇಕು ಅಂತ ಕೇಳ್ತಾ ಇರ್ತಾನೆ. ದಿಬ್ಬವನ್ನ ಆಗ್ಲೇ ಸಾಕಷ್ಟು ಜನ ಹತ್ತುತ್ತಾ ಇರ್ತಾರೆ. ಅಲ್ಲಿ ಇಲ್ಲಿ ಸ್ವಲ್ಪ ಸ್ವಲ್ಪ ಜಾಗ ಇರುತ್ತೆ. ಮೆನಪ್ಟ ತಂಡವನ್ನ ನೋಡ್ದ ಒಬ್ಬ ಹೇಳ್ತಾನೆ, ನೋಡಿ ಬೇಗ ಬೇಗ ಹೋಗಿ ಸ್ಥಳ ಹಿಡ್ಕೊಳ್ಳಿ, ಉತ್ಸವದ ತುದಿ ಬುಡ ಎಲ್ಲ ನೋಡ್ಬೇಕು ಅಂದ್ರೆ ಒಬ್ಬೊಬ್ಬನು ಹಲವು ರೂಪವನ್ನು ಧರಿಸ್ಬೇಕು. ಯಾಕೆಂದ್ರೆ ಸೆತ್ ತನ್ನ ಅಣ್ಣನನ್ನ ಹದಿನಾಲ್ಕು ಹೋಳು ಮಾಡಿ ಹದಿನಾಲ್ಕು ಕಡೆ ಬಚ್ಚಿಟ್ನಂತೆ. ಆಗ ಒಸೈರಿಸ್ನ ಹೆಂಡತಿ ಐಸಿಸ್ ಗಂಡನ ಮೃತ ಶರೀರದ ಹದಿಮೂರು ಹೋಳನ್ನು ಕಂಡುಹಿಡಿತಾಳಂತೆ. ಪ್ರತಿಯೊಂದು ಕಡೆಯೂ ಸಿಕ್ಕ ಹೋಳಿನ ಆಧಾರದ ಮೇಲೆ ಇಡೀ ದೇಹವನ್ನು ಕಲ್ಪನೆ ಮಾಡಿಕೊಂಡು ಇಡೀ ಶರೀರವನ್ನು ನಿರ್ಮಾಣ ಮಾಡ್ತಾಳೆ. ಒಂದೇ ರೀತಿಯ ಹದಿಮೂರು ಶರೀರಗಳು ಆಗತ್ವೆ. ಹದಿಮೂರು ಕಡೆ ಅದನ್ನು ಹುಗಿತಾಳೆ. ಅಬ್ಟುವಿನಲ್ಲಿ ಸಿಕ್ಕಿದ್ದು ಅಂದರೆ ಈ ಜಾಗದಲ್ಲಿ ಸಿಕ್ಕಿದ್ದು ಅವನ ತಲೆ, ಅದು ಕಿರೀಟ ಹೊತ್ತಿರೋ ತಲೆ, ಅದೇ ಮುಖ್ಯ ನೋಡಿ. ಇಲ್ಲೂ ಕೂಡ ಒಂದು ಶರೀರ ಸಿದ್ಧ ಆಗಿರುತ್ತೆ. ಹಾಗಾಗಿ ಅಬ್ಟುವಿಗೆ ಶ್ರೇಷ್ಠವಾದ ಸ್ಥಾನ ಇರೋದು. ಈಗ ನಾನು ಏನು ಹೇಳ್ತಾ ಇದ್ದೀನಿ ಅಂದರೆ, ಐಸಿಸ್ನ ಹಾಗೆ ಉತ್ಸವದ ಒಂದು ಚೂರನ್ನು ನಾವು ನೋಡಬಹುದು, ಅದರ ಆಧಾರದ ಮೇಲೆ ಉಳಿದದನ್ನು ಕಲ್ಪಿಸ್ಕೋಬೇಕು ಅಂತ ಹೇಳ್ತಾನೆ. ಆಗ ಮೆನಪ್ಟ ಕೇಳ್ತಾನೆ, ಅಣ್ಣ ಈ ಹಿಂದೆ ಈ ಉತ್ಸವನ ನೀನು ನೋಡಿದ್ಯಾ ಅಂದಾಗ, ಓ ಮೂರು ಸಲ ನೋಡಿದ್ದೆ, ಒಂದೊಂದು ಸಲ ಒಂದೊಂದು ಕಡೆ ನಿಂತಿದ್ದೆ, ಮೊದಲನೇ ಸಲನೇ ಗರ್ಭಗುಡಿ ಹತ್ರ ನಿಂತಿದ್ದೆ ಅಂತ ಆ ವ್ಯಕ್ತಿ ಹೇಳ್ತಾನೆ. ನೆರೆದವರ ಕಡೆಯಿಂದ ಮತ್ತೊಂದು ಸ್ವರ ಕೇಳುತ್ತೆ, ಏನೇನು ಕಂಡೆ ಹೇಳು ಮತ್ತೆ ಅಂದಾಗ, ಹತ್ತಿರದಿಂದ ಈ ಎರಡು ಕಣ್ಣುಗಳಿಂದ ಎಲ್ಲ ನೋಡಿದೆ ಅಂತ ಹೇಳ್ಬಿಟ್ಟು ಮುಂದೆ ಅಲ್ಲಿ ಏನೇನು ಆಗಬಹುದು ಅನ್ನೋದನ್ನ ಅವನು ಹೇಳ್ತಾನೆ. ಸೂರ್ಯೋದಯಕ್ಕೆ ಮುಂಚೆ ಕತ್ತಲು ದಟ್ಟವಾಗಿದ್ದಾಗಲೇ ಮುಖ್ಯ ದೇವಸೇವಕ ಮತ್ತು ಹನ್ನೆರಡು ಜನ ಕಿರಿ ದೇವಸೇವಕರು ದೇಗುಲದ ಹತ್ರ ಪವಿತ್ರ ಕೊಳದಲ್ಲಿ ಸ್ನಾನ ಮಾಡ್ತಾರೆ. ಒದ್ದೆ ಬಟ್ಟೆನಲ್ಲೇ ದೇವಸ್ಥಾನಕ್ಕೆ ಬರ್ತಾರೆ. ಬಟ್ಟೆ ಮುಖ್ಯಸ್ಥನ ಮೈ ಮೇಲೆ ಮಾತ್ರ ಒಂದು ಸ್ವಲ್ಪ ಇರುತ್ತೆ, ಉಳಿದವ್ರಿಗೆಲ್ಲ ಬರೀ ಕೌಪಿನ ಇರುತ್ತೆ. ಅವರ ಮೆರವಣಿಗೆ ಮಹಾದ್ವಾರವನ್ನು ಪ್ರವೇಶ ಮಾಡಿ ಗರ್ಭಗುಡಿ ಕಡೆಗೆ ಹೊರಡುತ್ತೆ. ಪ್ರಾಂಗಣದಲ್ಲಿ ಕಟಾಂಜನದ ಆಚೆಗೆ ಪ್ರೇಕ್ಷಕರು ನೂಕು ನುಗ್ಲಿರುತ್ತೆ. ಆದರೂ ಕೂಡ ಅವ್ರ್ಯಾರು ಅದನ್ನು ದಾಟಿ ಮುಂದೆ ಹೋಗೋ ಹಾಗಿಲ್ಲ. ಇನ್ನು ಗರ್ಭಗುಡಿಯ ಬಾಗಿಲಿಗೆ ಒಂದು ಅವೆ ಮಣ್ಣಿನ ಮುದ್ರೆ ಹಾಕಿರ್ತಾರೆ. ಮುಖ್ಯ ದೇವಸೇವಕ ಆ ಮುದ್ರೆಯನ್ನು ಹೊಡಿತಾನೆ. ದಿಗಂತದಲ್ಲಿ ಸೂರ್ಯ ಕಾಣಿಸಿಕೊಂಡು ಮೊದಲ ರಶ್ಮಿ ತೂರ್ದಾಗ ಗರ್ಭಗುಡಿಯ ಬಾಗಿಲನ್ನ ಆತ ತೆಗಿತಾನೆ. ಒಳಗಿರೋ ದೇವಮೂರ್ತಿಯ ಮೇಲೆ ಬೆಳಕು ಬೀಳುತ್ತೆ. ಬಟ್ಟೆ ಸುತ್ತಿರೋ ಮೂರ್ತಿ ಅದು ನಾಲ್ಕೈದು ಮೊಳ ಎತ್ತರ ಇರುತ್ತೆ. ಮುಖ್ಯ ದೇವಕ ದೇವಸೇವಕ ಅದ್ರ ಮೇಲೆ ಅದ್ರ ಮುಂದೆ ಸಾಷ್ಟಾಂಗ ಪ್ರಣಾಮ ಮಾಡ್ತಾನೆ, ಎದ್ದೇಳ್ತಾನೆ, ಮಂತ್ರ ಪಠಿಸ್ತಾನೆ, ಸುಗಂಧ ದ್ರವ್ಯಗಳ ಧೂಪ ಹಾಕ್ತಾನೆ, ಮೂರ್ತಿಯನ್ನ ಪೀಠದಿಂದ ಹೊರಗಡೆಗೆ ತೆಗಿತಾನೆ. ಅದು ಸುಲಭವಾಗಿ ಎತ್ತಬೋದು, ಹೆಚ್ಚು ಭಾರ ಇರೋದಿಲ್ಲ, ಮರದ ಮೂರ್ತಿ ಅದು. ಅದಕ್ಕೆ ಸುತ್ತಿದ ಬಟ್ಟೆಯನ್ನು ಬಿಚ್ತಾನೆ, ತೊಳಿತಾನೆ, ಮತ್ತೆ ಹೊಸ ಬಟ್ಟೆ ಸುತ್ತಾನೆ. ಆ ನಂತರ ಮತ್ತೆ ಪೀಠದ ಮೇಲೆ ಇಡ್ತಾನೆ. ಆಮೇಲೆ ಆ ದೇವರಿಗೆ ಆಹಾರ ಮತ್ತು ಪಾನೀಯ ಸಮರ್ಪಿಸ್ತಾನೆ ಅಂತ ಹೇಳ್ತಾನೆ. ಇದನ್ನು ಕೇಳಿಕೊಂಡು ಮೆನಪಟ ಮನಸ್ಸಲ್ಲಿ ಅಂದ್ಕೊಳ್ತಾನೆ, ದೇವರು ನಮ್ಮ ಹಾಗೇನಾ, ಅವನಿಗೂ ಆಹಾರ ಬೇಕು, ವಿನೋದ ಬೇಕು, ವಿಶ್ರಾಂತಿ ಬೇಕು, ದೇವರು ತಿಂತಾನ ಕುಡಿತಾನ ಅಂತ ಎಲ್ಲ ಕೇಳೋ ಹಾಗೆ ಇಲ್ಲ ನಾವು ಅಂತ ಮನಸ್ಸಿನಲ್ಲಿ ನಗಾಡ್ಕೋತಾನೆ. ಆ ನಂತರ ಆ ಹೇಳ್ತಾ ಇದ್ದ ವ್ಯಕ್ತಿ ಮುಂದುವರಿಸ್ತಾ ಇರ್ತಾನೆ, ಉತ್ಸವದ ದಿನದಲ್ಲಿ ಈ ಒಂದು ಈ ಥರ ನಡೆಯುತ್ತೆ. ಇನ್ನು ಸಾಮಾನ್ಯ ದಿನದಲ್ಲಾದರೆ ವಿಧಿಗಳು ಮುಗಿದ ಮೇಲೆ ಮುಖ್ಯ ದೇವಸೇವಕ ಗರ್ಭಗುಡಿಯ ಬಾಗಿಲನ್ನು ಮುಚ್ತಾನೆ. ಅದಕ್ಕೆ ಮತ್ತೆ ಆವೆ ಮಣ್ಣಿನ ಮುದ್ರೆಯನ್ನು ಒತ್ತುತ್ತಾನೆ. ತನ್ನ ಹೆಜ್ಜೆ ಗುರುತುಗಳನ್ನೆಲ್ಲ ಒರೆಸ್ಬಿಟ್ಟು ತಾನು ಅಲ್ಲಿಗೆ ಬಂದಿದ್ರೆ ಯಾವ ಗುರುತು ಇಲ್ಲದ ಹಾಗೆ ಮಾಡಿ ಅಲ್ಲಿಂದ ಹೊರಡ್ತಾನೆ. ಅಲ್ಲಿವರೆಗೂ ಆ ಕಿರಿ ದೇವಸೇವಕರು ಮಂತ್ರಪಠನ ಮಾಡ್ತಾ ಅಲ್ಲೇ ಇರ್ತಾರೆ. ಆದರೆ ಇವತ್ತು ಹಾಗೆಲ್ಲ ಆಗಲ್ಲ. ಯಾಕೆ ಅಂದರೆ ಇವತ್ತು ಜಾತ್ರೆ ದಿನ. ಇವತ್ತೇನಾಗುತ್ತೆ ಅಂದರೆ ಪ್ರತಿ ವರ್ಷ ಕೊಯ್ಲಿನ ಬಳಿಕ ಭಾರಿ ಉತ್ಸವ ನಡೆಯುತ್ತಲ್ಲ, ಅದು ಇವತ್ತು ನಡೆಯುತ್ತೆ. ಯಾಕೆ ಇದು ನಡೆಯುತ್ತೆ ಅಂದರೆ ಹಿಂದೆ ಯಾವ ಆರೈಕೆನೂ ಇಲ್ಲದೆ ಬೆಳೀತಿದ್ದ ಗೋಧಿಯನ್ನು ಮತ್ತು ಎವೆಯನ್ನು ಕಂಡುಹಿಡಿದವಳು ನಮ್ಮ ರಾಣಿ ಐಸಿಸ್ ಅಂತೆ. ಆಕೆ ಅದನ್ನು ಆಕೆ ಗಂಡ ಒಸೈರಿಸ್ಗೆ ತೋರಿಸ್ತಾಳೆ. ಆತ ಪ್ರಜೆಗಳಿಗೆ ಈ ಧಾನ್ಯಗಳ ಪರಿಚಯ ಮಾಡಿಕೊಳ್ತಾನೆ. ಅವರು ಈ ಸಸ್ಯಗಳನ್ನು ಕೃಷಿ ಮಾಡ್ತಾರೆ. ಹಾಗಾಗಿ ಆಹಾರ ಎಲ್ಲರಿಗೂ ಸಿಕ್ಕತ್ತೆ. ಇಂತಹ ಒಳ್ಳೆ ದೊರೆ ನಮ್ಮ ಒಸೈರಿಸ್ಸು, ಅವನನ್ನು ಅವನ ದುಷ್ಟ ಸೋದರ ಕೊಂದು ಬಿಡ್ತಾನೆ. ಅದು ಮೋಸದಿಂದ ಕೊಲೆ ಮಾಡ್ತಾನೆ. ಶವವನ್ನು ಕೂಡ ಆತ ಮುಚ್ಚಿಟ್ಬಿಡ್ತಾನೆ. ಮುಚ್ಚಿಡೋಕೆ ಮುಂಚೆ ಅದನ್ನು ಹದಿನಾಲ್ಕು ತುಂಡುಗಳನ್ನಾಗಿ ಮಾಡಿ ಎಲ್ಲೆಲ್ಲೋ ಬಿಸಾಕ್ಬಿಟ್ಟಿರ್ತಾನೆ. ಆ ಸಮಯದಲ್ಲಿ ನಮ್ಮ ರಾಣಿ ಐಸಿಸ್ ತುಂಬಿದ ಗರ್ಭಿಣಿಯಾಗಿರ್ತಾಳೆ. ಹುಟ್ಟಿದ ಮಗನನ್ನು ಒಬ್ಬ ದೇವತೆಯ ಆರೈಕೆಯಲ್ಲಿ ಬಿಟ್ಬಿಟ್ಟು ಗಂಡನ ಶವವನ್ನು ಅರಸ್ತಾ ಹೊರಡ್ತಾಳಾಕೆ. ನೀಲ ನದಿ ಹಾಗೆ ಅವಳ ಅಳಲು ತುಂಬ ಅಗಾಧವಾಗಿರುತ್ತೆ. ದೇಶದ ಬೇರೆ ಬೇರೆ ಕಡೆ ಮೃತ ಶರೀರದ ಬೇರೆ ಬೇರೆ ಅಂಗಗಳನ್ನು ಹಾಕಿರ್ತಾನೆ. ಅಬ್ಟೂನಲ್ಲಿ ತಲೆ ಇರುತ್ತೆ. ಗಂಡನ ಮುಖ ಕಣ್ ಕಂಡು ಕಿರೀಟ ಹೊತ್ತ ಆ ತಲೆ ನೋಡಿ ಅವಳು ಎದೆ ಒಡೆಯೋ ಹಾಗೆ ಕೂದಲು ಕಿತ್ಕೊಂಡು ಅಳ್ತಾಳೆ. ಸಾವಿರಾರು ವರ್ಷ ಕಳೆದ್ರೂ ಕೂಡ ಜನಮನಸ್ಸನ್ನು ಕದಡಿದ ಶೋಕನೇ ಅದು. ಆತನದು ಎಲ್ಲ ಸಜ್ಜನರ ಮರಣ. ಹಾಗೆ ಆಕೆದು ಕೂಡ ಗಂಡಂದ್ರನ್ನ ಕಳ್ಕೊಂಡ ಸತೀಮಣಿಯರೆಲ್ಲರ ಆರ್ತನಾದ. ಮುಂದೆ ಈ ಅನ್ಯಾಯಕ್ಕೆ ಎದುರಾಗಿ ಆಕೆ ಮಗ ಕೂಡ ನಡೆಸಿದ ಹೋರಾಟ ಲೋಕದಲ್ಲಿ ಸಂತ್ರಸ್ತರ ಹೋರಾಟವಾಗಿ ನಿಂತಿದೆ. ಒಸೈರಿಸ್ ಮೃತ್ಯುವನ್ನ ಜಯಿಸ್ತಾನೆ. ಮತ್ತೆ ಐಗುಪ್ತವನ್ನ ಆಳದೇ ಇದ್ರೂ ಕೂಡ ಮೃತರ ಲೋಕದ ಅಧಿಪತಿ ಆಗ್ತಾನೆ. ವರ್ಷ ವರ್ಷ ಆ ನೆನಪು ಆ ನೆನಪು ಹಸರಾಗಿರ್ಲಿ ಅಂದ್ಬಿಟ್ಟು ಇಲ್ಲಿ ಒಸೈರಿಸ್ನ ಕಥೆಯನ್ನ ಪುನಃ ಅಭಿನಯ ಮಾಡ್ತಾರೆ ಅಂತ ಹೇಳ್ಬಿಟ್ಟು ನೋಡಿದಂತಹ ವ್ಯಕ್ತಿ ಪ್ರತಿಯೊಂದನ್ನು ಹೇಳ್ತಾನೆ. ಇನ್ನು ಇದನ್ನೆಲ್ಲ ನೋಡಬೇಕು ಅನ್ನೋ ಕುತೂಹಲ ಈ ನೀರಾನೆ ಪ್ರಾಂತದ ಎಲ್ಲರಿಗೂ ಹೆಚ್ಚಾಗ್ತಾ ಹೋಗುತ್ತೆ. ಅವರು ಮುಂದೆ ಇದೆಲ್ಲ ನಡೆಯೋದನ್ನು ನೋಡಬೇಕು ಅಂತ ಕಾತುರದಿಂದ ಕಾಯ್ತಾ ನಿಂತ್ಕೊತಾರೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.